ದಕ್ಷಿಣ ಭಾರತ ಗೆಲ್ಲಲು ಕೇಸರಿ ಪಡೆಯ ಮಾಸ್ಟರ್ ಪ್ಲಾನ್, ಅಖಾಡಕ್ಕಿಳಿದ ನರೇಂದ್ರ ಮೋದಿ ದಕ್ಷಿಣ ದಂಡಯಾತ್ರೆ ಟಾರ್ಗೆಟ್ ಎಷ್ಟು? ಸ್ನೇಹಿತರೆ, ಲೋಕಸಭೆಗೆ ಇನ್ನು 3 ತಿಂಗಳು ಇರುವಾಗಲೇ ಇದೀಗಲೇ ರಾಜಕೀಯ ರಣರಂಗ ರಂಗೇರ್ತಾ ಇದೆ. ಅದರಲ್ಲಿಯೂ ಕೂಡ ಲೋಕಸಭೆಯನ್ನ ಟಾರ್ಗೆಟ್ ಮಾಡಿರುವಂತಹ ಎಲ್ಲ ಪಕ್ಷಗಳು ತನ್ನದೇ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದೆ. ಅದರಲ್ಲಿಯೂ ಕೂಡ ಇದೀಗ ಕೇಸರಿ ಪಡೆ ಒಂದು ಹೆಜ್ಜೆ ಮುಂದಿಟ್ಟಿದ್ದು ಈಗಾಗಲೇ ಅಭಿಯಾನವನ್ನ ಶುರು ಮಾಡಿದೆ. ಅದರಲ್ಲೂ ಕೂಡ ಈ ಬಾರಿ ಬಿಜೆಪಿ ದಕ್ಷಿಣ ಭಾರತವನ್ನ ಗೆಲ್ಲುವ ಟಾರ್ಗೆಟ್ ಅನ್ನ ಇಟ್ಟುಕೊಂಡಿದೆ. ಅದೇ ಕಾರಣಕ್ಕೆ ನರೇಂದ್ರ ಮೋದಿಯವರು ಇದೀಗ ಅಖಾಡಕ್ಕೆ ಇಳಿದಿದ್ದಾರೆ. ದಕ್ಷಿಣ ದಂಡಯಾತ್ರೆಯನ್ನು ಕೂಡ ಶುರು ಮಾಡಿದ್ದಾರೆ. ಹಾಗಾದ್ರೆ ದಕ್ಷಿಣ ಭಾರತವನ್ನ ಗೆಲ್ಲಲು ಬಿಜೆಪಿ ಹೆಣೆದಿರುವ ರಣತಂತ್ರ ಎಂತಹದ್ದು, ಅದೆಲ್ಲದರ ಕುರಿತ ವಿಶೇಷ ವರದಿ ನಿಮ್ಮ ಮುಂದೆ. ಸ್ನೇಹಿತರೆ, ಇನ್ನು ಚುನಾವಣೆ 3 ತಿಂಗಳು ಇರುವಾಗಲೇ ಬಿಜೆಪಿ ಪಾಳ್ಯದಲ್ಲಿ ರಾಜಕೀಯ ರಂಗೇರಿದೆ. ಅದರಲ್ಲಿಯೂ ತೀಸ್ರಿ ಬಾರ್ ಮೋದಿ ಸರ್ಕಾರ್ ಎನ್ನುವ ಅಭಿಯಾನ ಶುರು ಮಾಡಿದ ಬಿಜೆಪಿ ದಕ್ಷಿಣದ ಮೇಲೆ ಕಣ್ಣಿಟ್ಟಿದೆ. ಅದಕ್ಕಾಗಿ ಈ ಹಿಂದೆ ನಡೆದ 2 ಸಭೆಯಲ್ಲಿ ಮಾತುಕತೆಗಳು ಆಗಿವೆ. ಅಲ್ಲದೆ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲಿ ಖಾತೆ ತೆರೆಯಲು ಪ್ಲಾನ್ ರೂಪಿಸಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಬಿಜೆಪಿ ದಕ್ಷಿಣ ಭಾರತದ ಒಂದು ಸ್ಟ್ರಾಟಜಿಯನ್ನ ಅಳವಡಿಸಿಕೊಂಡಿದೆ. ಯಾಕಂದ್ರೆ ದಕ್ಷಿಣ ಭಾರತ ಎನ್ನುವುದು ಬಿಜೆಪಿ ಪಾಲಿಗೆ ಒಂದು ರೀತಿಯ ಕಬ್ಬಿಣದ ಕಡಲೆಯಾಗಿದೆ. ಉತ್ತರ ಭಾರತದಲ್ಲಿ ಹೇಗೆ ಬೇಕಾದ್ರೂ ಗೆಲ್ಲಬಹುದು, ಆದ್ರೆ ದಕ್ಷಿಣದಲ್ಲಿ ಅಷ್ಟು ಸುಲಭಕ್ಕೆ ಗೆಲ್ಲಲು ಸಾಧ್ಯವಿಲ್ಲ ಎನ್ನುವುದನ್ನ ತಿಳಿದಿರುವಂತಹ ಕೇಸರಿ ಪಡೆ ಇದೀಗ ದಕ್ಷಿಣವನ್ನೇ ಟಾರ್ಗೆಟ್ ಮಾಡಿದೆ. 2024ರ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡಿರುವಂತಹ ಬಿಜೆಪಿ ಮಾಸ್ಟರ್ ಪ್ಲಾನ್ ರೂಪಿಸಿದೆ. ಸದ್ಯ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಬಿಜೆಪಿ ಬಲವರ್ಧನೆಗೆ ಏನೆಲ್ಲ ಮಾಡಬೇಕು ಅದೆಲ್ಲವನ್ನ ಮಾಡ್ತಾ ಇದೆ. ಹೌದು ಸ್ನೇಹಿತರೆ, 2019ರಲ್ಲಿ ದಕ್ಷಿಣ ಭಾರತದಲ್ಲಿ ಬಿಜೆಪಿಯ ಒಂದು ಯಶಸ್ಸು ಏನಿದೆ ಅಂತ ನೋಡೋದಾದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರಬಹುದು. ಕೇವಲ ಗೆದ್ದಿದ್ದು ಎಲ್ಲಿ ಅಂದ್ರೆ ದಕ್ಷಿಣ ಭಾರತದಲ್ಲಿ 29 ಕ್ಷೇತ್ರಗಳನ್ನ ಮಾತ್ರ ಗೆದ್ದಿತ್ತು. ಅದರಲ್ಲಿ 25 ಕ್ಷೇತ್ರಗಳು ಕರ್ನಾಟಕದಿಂದಲೇ ಬಂದಿತ್ತು. ಇನ್ನು ಆಂಧ್ರ ಪ್ರದೇಶ ಇರಬಹುದು, ಕೇರಳ ಇರಬಹುದು, ತಮಿಳುನಾಡಿನಲ್ಲಿ ಹೇಳಿಕೊಳ್ಳುವಂತಹ ಯಾವುದೇ ಫಲಿತಾಂಶ ಸಿಕ್ಕಿರಲಿಲ್ಲ. ತಮಿಳುನಾಡಿನಲ್ಲಿ ಒಂದು ಬಂದಿತ್ತು, ತೆಲಂಗಾಣದಲ್ಲಿ ಕೆಲವೊಂದು ಕ್ಷೇತ್ರಗಳನ್ನ ಬಿಟ್ಟರೆ ಇನ್ನೆಲ್ಲಿಯೂ ಗೆದ್ದಿರಲಿಲ್ಲ. ಅದೇ ಕಾರಣಕ್ಕೆ ಈ ಬಾರಿ ಮತ್ತೆ ಅಧಿಕಾರಕ್ಕೆ ಬರಬೇಕೆನ್ನುವಂತಹ ಪಣ ತೊಟ್ಟಿರುವಂತಹ ಬಿಜೆಪಿ ಈ ಬಾರಿ ದಕ್ಷಿಣ ಭಾರತವನ್ನ, ಅದರಲ್ಲೂ ಕೂಡ ಕನಿಷ್ಠ 40 ಕ್ಷೇತ್ರಗಳನ್ನ ಗೆಲ್ಲಲೇಬೇಕು ಎನ್ನುವಂತಹ ಟಾರ್ಗೆಟ್ ಅನ್ನ ಇಟ್ಟುಕೊಂಡಿದೆ. ಹೌದು ಸ್ನೇಹಿತರೆ, ಅದಕ್ಕಾಗಿ ಇದೀಗ ನರೇಂದ್ರ ಮೋದಿಯವರು ದಕ್ಷಿಣ ದಂಡಯಾತ್ರೆಯನ್ನ ಕೈಗೊಂಡಿದ್ದಾರೆ. ಈಗಾಗಲೇ ತಮಿಳುನಾಡು ಇರಬಹುದು, ಆಂಧ್ರ ಪ್ರದೇಶ ಇರಬಹುದು, ಮಹಾರಾಷ್ಟ್ರ ಇರಬಹುದು, ಕರ್ನಾಟಕಗಳಿಗೆ ಆಗಾಗ ಭೇಟಿ ನೀಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಮೂಲಕ ಚುನಾವಣಾ ಪ್ರಚಾರವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಇನ್ನು ಸ್ನೇಹಿತರೆ, ಇತ್ತೀಚೆಗೆ ಕಾಂಗ್ರೆಸ್ ಕೂಡ ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ನೆಲೆ ಇಲ್ಲ ಎನ್ನುವಂತಹ ಹೇಳಿಕೆಯನ್ನು ನೀಡಿತ್ತು. ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡಿರುವಂತಹ ಅಮಿತ್ ಶಾ ಅಂಡ್ ಟೀಮ್ ಏನಿದೆ, ಇದೀಗ ಎಲ್ಲರೂ ಕೂಡ ದಕ್ಷಿಣ ಭಾರತದತ್ತ ಹೆಚ್ಚು ಗಮನವನ್ನ ಹರಿಸುತ್ತಿದ್ದಾರೆ. ಪ್ರಧಾನಿ ಮೋದಿ ಹೆಸರಲ್ಲಿ ಮತಗಳನ್ನ ಕೇಳಲಾಗ್ತಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ರಾಜ್ಯ ಬಿಜೆಪಿಯ ಮುಖ್ಯಸ್ಥ ಅಣ್ಣಾಮಲೈರವರನ್ನ ಆಕ್ರಮಣಕಾರಿ ರಾಜಕೀಯ ಧೋರಣೆಯ ನಂತರ ಅಖಿಲ ಭಾರತ ಅಣ್ಣಾ ದ್ರಾವಿಡ ಮುನೇತ್ರಂ ಕಳಗ ಅಂದ್ರೆ AIADMK ಏನಿದೆ ಅದು ಅದರೊಂದಿಗೆ ಏನು ಮೈತ್ರಿಯನ್ನ ಮುರಿದುಕೊಂಡಿದೆ. ಆ ಕಾರಣದಿಂದ ಈ ಬಾರಿ ತಮಿಳುನಾಡಿನಲ್ಲಿ ಬಿಜೆಪಿ ಏಕಾಂಗಿಯಾಗಿ ಸ್ಪರ್ಧಿಸುವ ಅನಿವಾರ್ಯತೆ ಎದುರಾಗಿದೆ. ಇನ್ನೊಂದು ವಿಚಾರ ಅಂದ್ರೆ ಸ್ನೇಹಿತರೆ, ಬಿಜೆಪಿ ತನ್ನ ನಿಲುವಿನಲ್ಲಿ ಅಚಲವಾಗಿದ್ದು AIADMK ಬೇಡಿಕೆಯಂತೆ ಅಣ್ಣಾಮಲೈರವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿಲ್ಲ. ಕೇರಳದಲ್ಲಿಯೂ ಬಿಜೆಪಿ ಎಡ ಮತ್ತು ಕಾಂಗ್ರೆಸ್ ಎರಡರ ನಡುವೆ ಆಕ್ರಮಣಕಾರಿ ದಾಳಿ ನಡೆಸುತ್ತಿದ್ದು, ವಯನಾಡಿನಲ್ಲಿ rahul gandhi ಏನು ಸ್ಪರ್ಧೆ ಮಾಡ್ತಾರೆ ಅಲ್ಲೇ ನಿಲ್ಲಿಸಬೇಕು ಎನ್ನುವಂತಹ ಕೆಲವೊಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇನ್ನು ತೆಲಂಗಾಣದಲ್ಲಿ ಚುನಾವಣೆಗೂ ಮುನ್ನ ಜೈಲು ಪಾಲಾಗಿದ್ದಂತಹ ಸಂಜಯ್ ಕುಮಾರ್ ಅವರನ್ನ ರಾಜ್ಯ ಮುಖ್ಯಸ್ಥ ಸ್ಥಾನದಿಂದ ತೆಗೆದುಹಾಕುವಂತಹ ನಿರ್ಧಾರವನ್ನ ಬಿಜೆಪಿ ತೆಗೆದುಕೊಂಡಿದ್ದು, ಅದು ಕೂಡ ಸೋಲಿಗೆ ಕಾರಣವಾಗಿತ್ತು. ಆಮೇಲೆ ಉಲ್ಲೇಖಿಸಿದ ನಾಯಕರು BRSನೊಂದಿಗೆ ಕೆಲವೊಂದು ಒಪ್ಪಂದಗಳನ್ನ ಮಾಡಿದ್ರು, ಏನೇನೋ ಆಯ್ತು, ಅದು ಕೂಡ ತೆಲಂಗಾಣದ ಸೋಲಿಗೆ ಕಾರಣವಾಗಿತ್ತು. ಆದ್ರೆ ಈ ಬಾರಿ ಬಿಜೆಪಿ 350 ಗುರಿಯನ್ನ ಇಟ್ಟುಕೊಂಡಿದ್ದು ಅದನ್ನ ತಲುಪಲು ಹಲವಾರು ಯೋಜನೆಗಳನ್ನ ರೂಪಿಸ್ತಾ ಇದೆ. ಅದಕ್ಕಾಗಿ 2024ರ ಲೋಕಸಭೆ ಪ್ರಚಾರಕ್ಕಾಗಿ ದಕ್ಷಿಣ ರಾಜ್ಯಗಳಿಗೆ ಮೋದಿಯವರೇ ಬರ್ತಾರೆ ಎನ್ನುವಂತ ಮಾತು ಕೂಡ ಕೇಳಿ ಬರ್ತಿದೆ. ಈಗಾಗಲೇ ಆಗಾಗ ಬರ್ತಿರುವಂತಹ ಮೋದಿಯವರು ಇದೀಗ ದಕ್ಷಿಣ ದಂಡಯಾತ್ರೆಯನ್ನ ಶುರು ಮಾಡಿದ್ದಾರೆ. ಹಾಗಂತ ಉತ್ತರ ಭಾರತವನ್ನ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ನೆಗ್ಲೆಕ್ಟ್ ಮಾಡಿಲ್ಲ ಸ್ನೇಹಿತರೆ. ಹೌದು ಸ್ನೇಹಿತರೆ, ಬಿಜೆಪಿ ದಕ್ಷಿಣ ಭಾರತವನ್ನ ಟಾರ್ಗೆಟ್ ಮಾಡಿರಬಹುದು, ಹಾಗಂತ ಉತ್ತರ ಪ್ರದೇಶದಲ್ಲಿ ನೆಗ್ಲೆಕ್ಟ್ ಮಾಡಿದೆ ಅಂದ್ರೆ ಖಂಡಿತವಾಗಿಯೂ ಇಲ್ಲ. ಈಗಾಗಲೇ ಉತ್ತರ ಪ್ರದೇಶದಲ್ಲೂ ಅಭಿಯಾನವನ್ನ ಶುರು ಮಾಡಿದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಮೂರು ವಿಚಾರಗಳನ್ನ ಇಟ್ಟುಕೊಂಡಿದೆ. ಮೊದಲನೆಯದು ಅಂದ್ರೆ ಈಗಿನ ಯುವಕರನ್ನ ಟಾರ್ಗೆಟ್ ಮಾಡುವುದು. ಅಂದ್ರೆ ಒಂದು ಬಾರಿ ಅಂದ್ರೆ ಮೊದಲ ಬಾರಿ ಯಾರು ವೋಟ್ ಮಾಡ್ತಾರೋ ಅವರನ್ನ ಟಾರ್ಗೆಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಈಗ ಈ ಹಿಂದೆ 2ನೇ ತರಗತಿಯಲ್ಲಿ ಓದ್ತಾ ಇದ್ದವರಿಗೆ ಸುಮಾರು 8 ವರ್ಷ ಆಗಿರುತ್ತೆ. ಅಂದ್ರೆ 10 ವರ್ಷ ಬಿಜೆಪಿ ಸರ್ಕಾರವಿದೆ ಅಂದ್ರೆ ಬೇರೆ ಪಕ್ಷದ ಅಧಿಕಾರವನ್ನ ಆ ಯುವಕರು ನೋಡಿರೋದಿಲ್ಲ. ಸೊ ಆ ಯುವಕರ ಓಟನ್ನ ಎಲ್ಲವೂ ಬಿಜೆಪಿಗೆ ಬರಬೇಕು ಎನ್ನುವಂಥ ಪ್ಲಾನ್ಗಳನ್ನು ಕೂಡ ಅಲ್ಲಿ ರೂಪಿಸಲಾಗಿದೆ. ಇದಷ್ಟೇ ಅಲ್ಲದೆ ಬೂತ್ ಮಟ್ಟದ ಏನು ಅಭಿಯಾನ ಇದೆ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಪೇಜ್ ಪ್ರಮುಖ ಎನ್ನುವಂತಹ ಯೋಜನೆಗಳನ್ನು ಕೂಡ ಆಲ್ರೆಡಿ ತಂದಿದ್ದಾರೆ. ಪೇಜ್ ಪ್ರಮುಖ ಅಂದ್ರೆ ಇದು ಹೊಸ ವಿಧಾನ ಅಲ್ಲ, ಹಳೆ ವಿಧಾನ, ನಿಮ್ಮೆಲ್ರಿಗೂ ಗೊತ್ತಿರ್ಬೋದು. ಈ ಬೂತ್ ಮಟ್ಟದಲ್ಲಿ ಯಾವ್ದಾದ್ರು ಒಂದು ಪೇಜ್ ಇರುತ್ತೆ ಅಂದ್ರೆ ವೋಟರ್ ಐಡಿಯಲ್ಲಿ, ಅದರಲ್ಲಿ ಒಬ್ಬರನ್ನ ಪ್ರಮುಖರನ್ನಾಗಿ ಮಾಡುವಂತ ಸ್ಟ್ರಾಟಜಿಯನ್ನ ಹೇಳ್ಕೊಟ್ಟಿದ್ದಂತಹ ಬಿಜೆಪಿ ಮತ್ತೆ ಅದೇ ಪ್ಲಾನ್ ಅನ್ನ ಇದೀಗಾಗಲೇ ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದೆ. ಇದಷ್ಟೇ ಅಲ್ಲದೆ ಕಾಂಗ್ರೆಸ್ ಒಂದು ಏನು ಜಾತಿ ವಿಚಾರವನ್ನ ಎತ್ತಿತ್ತು, ಅಂದ್ರೆ ಜಾತಿ ಗಣತಿಯನ್ನ ಜಾರಿಗೆ ತರಬೇಕು ಎನ್ನುವಂತಹದ್ದು ಅಥವಾ ಬಿಡುಗಡೆ ಮಾಡಬೇಕು ಎನ್ನುವಂತಹ ಮಾತನ್ನ ತಂದಿತ್ತು. ಅದಕ್ಕೆ ಮೋದಿಯವರು ಸರಿಯಾಗಿಯೇ ಟಾಂಗ್ ಕೊಟ್ಟಿದ್ರು. ಅದೇನಂತ ಅಂದ್ರೆ ನಮ್ಮಲ್ಲಿರುವುದು ಕೇವಲ 4 ಜಾತಿಗಳು. ಅವು ಯಾವ್ಯಾವು ಅಂದ್ರೆ ಒಂದು ರೈತರು, ಮತ್ತೊಂದು ಮಹಿಳೆಯರು, ಮತ್ತೊಂದು ಯುವಕರು, ಮತ್ತೊಂದು ಬಡವರು ಎನ್ನುವ ಮೂಲಕ ಕಾಂಗ್ರೆಸ್ಗೆ ಟಾಂಗನ್ನ ಕೊಟ್ಟಿತ್ತು. ಇದಷ್ಟೇ ಅಲ್ಲದೆ ಸ್ನೇಹಿತರೆ, ಇನ್ನೊಂದು ಚರ್ಚೆ ಕೂಡ ಈ ಮೀಟಿಂಗ್ ಅಲ್ಲಿ ನಡೆದಿತ್ತು. ಅದರಲ್ಲಿ ಅಂದ್ರೆ ಹಿಂದಿನ ಬಾರಿ 37% ಬಿಜೆಪಿ ಓಟನ್ನು ಪಡೆದಿತ್ತು. ಈ ಬಾರಿ 10% ಓಟನ್ನ ಹೆಚ್ಚು ಮಾಡ್ಕೋಬೇಕು ಎನ್ನುವಂತಹ ಮಾತನ್ನು ಕೂಡ ಹೇಳಿದೆ. ಅಂದ್ರೆ ಹಿಂದಿನ ಬಾರಿ 22.9 ಕೋಟಿ ಮತಗಳನ್ನ ಪಡೆದಿತ್ತು. ಈ ಬಾರಿ 35 ಕೋಟಿ ಮತಗಳನ್ನ ಪಡೆಯಬೇಕು ಎನ್ನುವಂತಹ ಟಾರ್ಗೆಟ್ ಅನ್ನ ಇಟ್ಕೊಂಡಿದೆ. ಇದಷ್ಟೇ ಅಲ್ಲದೆ ಮತ್ತೊಂದು ವಿಚಾರವನ್ನು ಕೂಡ ಬಿಜೆಪಿ ಇಟ್ಟುಕೊಂಡಿದೆ. ಅದೇನಪ್ಪಾ ಅಂದ್ರೆ ಈ ಕಾಂಗ್ರೆಸ್ ಈ ಕರ್ನಾಟಕದಲ್ಲಿ, ಈ ತೆಲಂಗಾಣದಲ್ಲಿ ಬರಲು ಮುಖ್ಯ ಕಾರಣ ಏನಂದ್ರೆ ಈ ಫ್ರೀ ಅಂದ್ರೆ ಉಚಿತ ಕೊಡುಗೆಗಳು, ಈ ಬಗ್ಗೆ ಮಾತನಾಡಬಾರದು ಎನ್ನುವಂಥದ್ದನ್ನ ಈ ಬಾರಿ ಬಿಜೆಪಿ ಲೋಕಸಭೆಯಲ್ಲಿ ಅಳವಡಿಸಿಕೊಂಡಿದೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಯಾವುದೇ ಕಾರಣಕ್ಕೂ ಗ್ಯಾರಂಟಿಯ ಬಗ್ಗೆ ಮಾತನಾಡಬೇಡಿ, ಗ್ಯಾರಂಟಿಯ ಬಗ್ಗೆ ಮಾತನಾಡುವ ನಾಯಕರನ್ನ ಪ್ರೋತ್ಸಾಹಿಸಬೇಡಿ, ಗ್ಯಾರಂಟಿಗಳನ್ನ ಕೊಡೋದಿಲ್ಲ, ನಾವೇನಿದ್ರು ಅಭಿವೃದ್ಧಿಯನ್ನ ಕೊಡ್ತೀವಿ ಎನ್ನುವಂಥ ಮಾತುಗಳನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಈ ಬಾರಿ ಮತ್ತೆ ತೀಸ್ರಿ ಬಾರ್ ಮೋದಿ ಸರ್ಕಾರ ಎನ್ನುವಂತಹ ಅಭಿಯಾನವನ್ನು ಕೂಡ ಶುರು ಮಾಡಿದ್ದು ಇನ್ನಿಲ್ಲದ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಬಿಜೆಪಿ ಈಗಾಗಲೇ ತನ್ನ ರಾಜಕೀಯ ಅಭಿಯಾನವನ್ನ ಶುರು ಮಾಡಿದ್ದು 2024ನ ಶತಾಯ ಗತಾಯ ಗೆಲ್ಲಲೇಬೇಕು ಅಂತ ಡಿಸೈಡ್ ಮಾಡಿದೆ. ಅದಕ್ಕಾಗಿ ಇದೀಗ ನರೇಂದ್ರ ಮೋದಿ ಅವರು ಕೂಡ ಆಗಾಗ ದಕ್ಷಿಣ ದಂಡಯಾತ್ರೆಯನ್ನ ಕೈಗೊಳ್ತಾ ಇದ್ದಾರೆ. ಹಾಗಂತ ಕಾಂಗ್ರೆಸ್ ಏನು ಸುಮ್ಮನಿಲ್ಲ. ಮತ್ತು ಒಂದ್ ಕಡೆ rahul gandhi ನ್ಯಾಯ ಯಾತ್ರೆ ಅಂತ ಏನಿದೆ ಅದನ್ನ ಮಾಡ್ತಾ ಇದ್ರೆ, ಇನ್ನು ಉಳಿದಂತಹ ಪಕ್ಷಗಳು ತಮ್ಮದೇ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ದಾರೆ. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.